ನಾವು ನಾಡ ಇದು ಗೌಂಡ್ಯರ್ಗೆ ಹೇಳಿದ್ರ ಗೌಂಡ್ಯರ್ ಬರ್ಲಾಗ್ಯಾರ, ಲೇಬರ್ ಇಲ್ಲ ಅಂತಾನ. ಮತ್ತೆ ಏನ ಕವೂರ್ದೆ ಅಗಾವ ಅನ್ನೋದು ತಗೊಂಡನ, ಮತ್ತೊಬ್ರಿಗೆ ಹೇಳ್ಬೇಕಂದ್ರ ಅಡ್ವಾನ್ಸ್ ತಗೊಂಡನ. ಏನು ಏನ್ ಮನಿ ಕಟ್ಬೇಕು ಏನ್ ಬಿಡ್ಬೇಕು, ನೀರ್ನು ಹೊಡೆದಿಲ್ಲ, ಪಾರ್ ಕಳ್ಸಿನಿ, ಅವ ಎಲ್ಲಿ ಹೋದನೋ ಏನ್ ಸುದ್ದಿ. ಏನಪ್ಪಾ ಮನಿ ಕಟ್ಟಿ ಇದ್ ಮಾಡಿ ಶಾಂತಿ ಮಾಡ್ಬೇಕಂದ್ರ ಮನಿನೇ ಮುಗಿಸಿಲ್ಲ, ಅವ ಏನ್ ಬಡ್ಯಾಸ ಏನು ನೋಡ, ಫೋನೇ ಹಚ್ತೀನಿ.
ಹಲೋ.
ಹಲೋ ಬಡ್ಯಾಸಾಬ, ಮತ್ ಏನು ಉಗಾದಿ ಹಬ್ಬಕ್ ಶಾಂತಿ ಮಾಡ್ಬೇಕು, ಇನ್ನ ಇಟ್ಟ ನಿಂತ್ರ ಮತ್ ಇನ್ನ ಚಾತಿಲ್ಲ ಏನೂ ಇಲ್ಲ, ಮತ್ತೆ ಹ್ಯಾಂಗು?
ಆಯ್ತು ತೋರ್, ಬಂದು ಕಟ್ ಕೊಡ್ತೇನೆ ಜರ, ಲೇಬರ್ ಸಿಗಲ್ಲ ಯಾವ.
ಮತ್ತೆ ಲೇಬರ್ ಸಿಕ್ಕಿಲ್ಲ ಅಂದ್ರೆ ಹೆಂಗ್ ಮಾಡೋದು? ಮತ್ತೊಬ್ರಿಗೆ ಹಚ್ಕೆ ಇದು ಮಾಡ್ಸು, ಹಂಗ್ಯಾಕ್ ಮಾಡ್ತಿ?
ಹ್ಮ್ ಹಿಂಗಾಗಿ ಜರ ಲೇಬರ್ ಸಮಸ್ಯೆ ನೋಡ್ದ. ಬರ್ತೀನಿ ತೋರ್, ನಾಳೆ ಬಂದ್ ಕಟ್ ಕಟ್ ಕೊಡ್ತೀನಿ.
ಏ ಹಂಗಂದ್ರ ಮತ್ತೆ ಅಡ್ವಾನ್ಸ್ ತಗೊಂಡಿದ್ದಲ್ಲ, ಐದು ಲಕ್ಷ ಕೊಟ್ಟಿನಲ್ಲ ಅಡ್ವಾನ್ಸ್.
ಹ್ಮ್, ಬರ್ತೀನಿ ತೋರ್ ಆ ಕಡೆ.
ಏ ಹೆಂಗ್ ಹೋಗೋಡ ಈಗ ನಾವ್ ಏನದ ಇದ್ ಮಾಡ್ಕೆ ಏನದ ಹಬ್ಬಕ್ಕೆ ಏನದ ಮನಿ ಶಾಂತಿ ಮಾಡಕ್ ಉಗಾದಿ ಹಬ್ಬಕ್ಕ ಹುಷಾನ್ ಬಸನ್ ಜಾತ್ರೆ ಒಂದ್ ಬತ್ತಲ್ಲ,
ಆಯ್ತ್ ಆಯ್ತು ತೋರ್, ಬಂದ್ ಕಟ್ ಕೊಡ್ತೀನಿ ತೋರ್.
ಮತ್ ಜಾತ್ರೆಗೆ ಏನ ಹಬ್ಬಕ್ಕ ಉಗಾದಿ ಪಾಡ್ಯಾಕ ಪೂಜೆ ಅದ, ಏನಪ್ಪಾ ನೋಡು. ಹಾ ಒಟ್ ಏನ್ ಮಾಡ್ತಿ ನನಗೆ ಎರಡು ದಿನದ ಮುಗಿಸ್ಕೊಡು.
ನೋಡ ಇಲ್ಲೇ ಕೂತಾರಲ್ಲ ಹೋಯಪ್ಪ ಯಾರು.
ನಮಸ್ಕಾರ ಮೇಸ್ತ್ರಿ.
ನಮಸ್ಕಾರ ರೀ, ಏನ್ ಹೆಸ್ರಿ?
ಏನ್ ಬರೀ ಕೂತೀವಿ ಸುಮ್ಮ.
ಹೌದ್ರಾ? ಏನ್ ಚಾ ಕುಡಿದ್ರ ಏನ್ ಇಲ್ರಿ?
ಚಾ ನಾಷ್ಟ ಆಗ್ಯದ್ರಿ, ಕೊಡ್ತೀರಿ ನಮ್ಮ?
ಹೌದ್ರಾ? ಕುಡ್ರಿ, ಚಾ ಕುಡ್ರಿ.
ಯಾಕೋ ಮೇಸ್ತ್ರಿ ಚಾ ಕುಡ್ರಿಲ್ಲ ಊಟ ನೋಡಮ್ಮ. ಏನ್ ಹೇಳ್ರಿ, ಏನ್ ನಡದ್ರಿ?
ಏನಿಲ್ಲಪ್ಪ, ಏನ್ ಲೇಬರ್ ಸಿಗಲ್ಲ ಯಾವ ದಂದಾವ, ನೀವು ಕಿರಿಕಿರಿ ಮಾಡಾಕತ್ತೀರಿ.
ಹಾ, ಇಲ್ಲ ಲೇಬರ್ ಸೀಲರ್ ಬಟ್ಟಿಗೆ ಬಂದಾನ ಇಲ್ಲಿ ಅವ.
ಅದಕ್ಕೆ ಹೆಂಗ್ ಮಾಡೋದು ಏನ್ ಸುದ್ದಿ ನೋಡಮ್.
ನಾವು ಹೋಗಿವ್ರಿ ಒಬ್ರ ಬಲ್ಲಿ ಸಲುವಲ್ಲಿಗ, ಒಬ್ರ ಬಲ್ಲಿ ಹೋಗಿವಿ ನಾವು ಮೇಸ್ತ್ರಿ ಬಲ್ಲಿ.
ಹಾ ರೀ. ಹಾ ರೀ.
ಆ ಪಗಾರ ಕೊಡ್ಬೇಕು, ಬರೋದ್ ಆಗಲ್ರಿ ನಮಗ.
ನೋಡ್ರಿ, ಒಂದ್ ಎರಡ್ ದಿನ ಬರ್ರಿ.
ಏನ್ ಯಾರ್ದನ ಪಗಾರ ಬಾಳ ಆತ್ ನೋಡ್ರಿ.
ಎಷ್ಟಾದ್ರಿ?
ಪಗಾರ ಏಳ್ನೂರ ಆಗ್ಯದ್ರಿ ಈಗ.
ಏ ನೋಡ್ ತೋರಿ.
ಏನ್ ಇಲ್ಲ ಕೇಳ್ರಿ, ಇವ್ನಿಗೆ ದಿನ ಹೋತ ನೋಡ್ರಿ ಇವನು.
ನೋಡ್ ತೋರ್ ಹೋತಮ್ಮ, ಐದ್ನೂರ್ ತೋ.
ಭಾಳ ಆತು, ಎಂಟ್ನೂರು ಕೊಟ್ಟು ಬಿಡ್ರಿ ಸಾಕು.
ಇದೇನು ಉಲ್ಟಾ ಬತ್ತಲ್ರಿ ಇದು?
ಹಂಗ ಏರ್ಕೋತ ಹೋದ್ರಿ, ಲೇಬರ್ ಸಿಗರೇ ಹುಡ್ಕ್ಯಾಡ್ರಿ ಎಲ್ಲಿ.
ಆ ಆರ್ನೂರ್ ತೋರಿ.
ಎಂಟ್ನೂರು ಕೊಡ್ಲತ್ತಾರ್ರಿ ಅವ್ರೇ ನಮಗ.
ಎರಡೇ ತಾಸಿನ ಕೆಲ್ಸ ಅದ ಹೋತಮ್ಮ.
ಎರಡೇ ತಾಸು ಒಂದೇ ತಾಸು ಇಲ್ರಿ ಅದು.
ಏ, ನೋಡಿ
ಎಂಟ್ನೂರು ರೂಪಾಯಿ ನೋಡ್ರಿ.
ನೀ ಎರಡೇ ತಾಸ ಹತ್ರಿ, ಒಂದಿನ ಚಂತನ ಹತ್ರಿ, ಆಟ ಆದ್ರಿ ಪಗಾರ.
ಹೇಳ್ರಿ ನೀವು. ಹ್ಮ್ ಹೌದ್ರಾ?
ಏಳ್ನೂರು ರೂಪಾಯಿ ಪಗಾರ ನಡದ.
ಹಾ ರೀ.
ಏಟ್ ಕೊಡ್ತಿ ಹೇಳ?
ಆರ್ನೂರ ಐವತ್ತು ತೋರಿ.
ಆರ್ನೂರ ಐವತ್ತ?
ಹಾ ರೀ.
ಹೋಮ.
ಏ ಎಂಟ್ನೂರ ಆದ್ರ ಬರ್ತೀನಿ, ಇಲ್ಲಿಕ ಬರಲ್ಲ ನೋಡ ರೀ.
ಬರ್ಲತ್ರಿ, ಏನ್ ಮಾಡುದು?
ಆಯ್ತ್ ನಡ್ರಿ, ಏಳ್ನೂರು ಕೊಡ್ತೀನಿ ನಡ್ರಿ ಮತ್ತೆ.
ಸರಿ.
ಹಾ, ಏಳ್ನೂರು ಕೊಡ್ತೀನಿ ನಡ್ರಿ.
ಅದೇ ಚಾ ನಾಷ್ಟ ಎಲ್ಲ ಹೇಳ್ಬೇಕಾತ್ರಿ ಅಲ್ಲಿ.
ಇದು ಒಂದ್ ಮತ್ ಬೇರೆ ಅಲ್ರಿ ಇದು.
ಹೌದ್ರಿ, ಹೆಂಗೆ ಎಲ್ಲ ಲೇಬರ್ ಸಿಗಲ್ಲ ಹೇಳಿ.
ಮತ್ ಬೈಕಿಂದ ಎಣ್ಣೆ ಎಣ್ಣೆ ಖರ್ಚದೆಲ್ಲ ನಿಮ್ ಕಡೆ ನೋಡ್ರಿ.
ಹಾ.
ಏ ಇದು ಏನ್ರಿ, ಸಾವಿರ ರೂಪಾಯಿ ಕೊಡೋಣ ಕುಂದಿರ್ತಾವ ಒಬ್ಬೊವ್ರಿಗೆ.
ಬಾ ಅಂದ್ರ ಬರ್ತೀವಿ, ಬೇಡ ಅಂದ್ರ ಬಿಡ್ತೀವ್ರಿ.
ಹಾ
ಬಿಡ್ತೇವಿ, ನಮ್ಗೇನ್ ಮಾಡ್.
ನಮಗೇನು ಕಮ್ಮಿ ಇಲ್ಲ. ಐದ್ ಮನಿ ಐದ್ ಮನಿ ಆರ್ಡರ್ ಅವ ನಮ್ಮ.
ನಡ್ರಿ ಆಯ್ತು. ಹೌದ್ರಾ? ಆಯ್ತ್ ನಡ್ರಿ, ಚಾನು ಮಾಡಿಸ್ತೀವಿ, ನಾಷ್ಟಾನು ಮಾಡಿಸ್ತೀವಿ ಮತ್ ನಡ್ರಿ.
ಹೌದು, ಈಗ ಹೇಳ್ತೀವಿ ನಾವು.
ಹ್ಮ್ ನಡ್ರಿ.
ಚೇಂಜ್ ಮಾಡಿ ಮತ್ ಬ್ಯಾರೆ.
ಮತ್ತೇನ್ರಿ ಅದು?
ನೀವು ಬ್ಯಾರೆ ಇರ್ತಾರೆ ಅದು ಅದು ಹ್ಞೂ ಅಂದ್ರ ಬರ್ತೀವಿ.
ಏ ಈಗ ಮತ್ತೇನ್ ಬೇರೆ ಹೇಳ್ರಿ ಅದು.
ಹಂಗೆ ಇರ್ತ ಅಲ್ಲೆಲ್ಲ ತಗೊಂಡ್ ಏನ್ ಹೇಳ್ತೀನಿ ನಿಮ್ಗ.
ಹೌದ್ರಾ?
ಹಾ.
ಹ್ಮ್ ನಡ್ರಿ. ಗುಟಕ ಗಿಟಕ ಹೇಳಕ್ ಏನ್ ಮತ್ ನಮಗ್ ಸಂಜೆ ಮಾಡಿ.
ಮೂರ್ ಮತ್ತ.
ಆಯ್ತ್ ನಡ್ರಿ.
ನಡ್ರಿ ಹೋಗ್ ನಡ್ರಿ.
ನಡ್ರಿ. ಏ, ಬರ್ರಿ ಹೋತಮ್ಮ, ಬರ್ರಿ ಹೋಗ್ ಬರ್ರಿ, ಪಟ್ನೆ ಟೈಮ್ ಆಗ್ಯದ.
ನಡ್ರಿ ನಡ್ರಿ ಅಣ್ಣ.
ಬರ್ರಿ ಹೋಗ್ ಬರ್ರಿ.
ಏ ಇವ್ಯಾರು?
ಏ ಮಲಕ್ ನಾ ಅಂತೂ ಬರಲ್ರಿ, ನಮ್ ಫಾಲ್ತು ಹಣ ಕಳ್ಸಿ ನೋಡ್ರಿ.
ಯಾಕೆ ಗೊತ್ತಮ್ಮ?
ಏ ನಾವ್ ಬೇರೆ ಕಡೆ ಹಿಡ್ದೀನ್ರಿ ಆರ್ಡರ್, ಆ ಕಡೆ ಹೋಗ್ರಿ ಮೊದ್ಲ.
ಹೌದಾ? ಏನಂದ್ರೆ ತೀರಾ ಬೇಸಿತ್ತು.
ನೀವು ಕೆಲಸ ಮಾಡ್ತಲ್ಲ?
ಏ ಎಲ್ಲಾ ಮಾಡ್ತಾನ ಹೇಳ್ದಂಗ.
ಆಯ್ತು ಬರ್ರಿ.
ಮಾಡ್ತಲ್ಲ. ಹೆಬ್ಬ ಗಡಿ ಹೆಬ್ಬ.
ಹಾ ಹಾ ಹೋಗ್ರಿ ನೀವು, ನಾ ಈ ಕಡೆ ಮುಗ್ಸ್ಕೊಂಡ್ ಬರ್ತೀನಿ.
ನೀ ನೀ ಜಲ್ದಿ ಬಾ ಹೋಗಿ. ಹಾ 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 ಹಾ. ಈಗ ಚಂತನ ಬರೀ ಚಾ ಕುಡಿ ಅಂತ ಹೇಳ್ಬೇಕು, ಹಂಗೆ ಹೇಳ್ತಾರ ದಗದವ್ರು.
ಏ ನಾಷ್ಟಾ ಮಾಡ್ತೀನಿ ಬರ್ರಿ. ಓ ತಮ್ಗಳ ಯಾಕಂಜಿರಿ?
ಹೌದು.
ಹೌದ್ ನೋಡ, ಚಾ ವಡಾಪಾವ್ ನಾಷ್ಟಾ ಏನ್ ಬೇಕು ಮಾಡಿಸ್ತೀವಿ.
ಹಾ ಹಾ.
ಹಾ ಒಟ್ಟ ಏನಾರ ಮಾಡ್ರಿ ಒಂದಲ್ಲ.
ಆಯ್ತು ಆಯ್ತು.
ಹ್ಮ್ ಈಗ ಇವು ಇಟ್ಟಂಗಿವ ತಂದ್ ಇಳಿಸ್ಯಾನ, ನಾನು ಇಟ್ಟಂಗಿಲ್ಲ ಅಂತ ಮಾಡಿದ್ದೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ತಂದ್ ಇಳಿಸ್ಯಾನ ಇಟ್ಟಂಗಿ ಮಾಲಕ, ಮತ್ತ ಅವು ಇಟ್ಟಂಗಿ ಒಳಗ್ ಹಾಕ್ಬೇಕು.
ಈಗ ಒಳಗೆ ಹಾಕ್ಬೇಕ್ರಿ.
ಹಾ ಅದು ಉಸುಕ್ ಸೋಸ್ಬೇಕು.
ಹ್ಞೂ ರೀ. ಮತ್ತೆ ರೀ ಎಲ್ಲಿ ಉಸುಕ?
ಕಿಲ್ಲ ನೋಡ್ರಿಗ.
ಏ ಉಸುಕ್ ದೂರ ಅದಲ್ರಿ.
ಏನ್ರ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡ್ ನಾನು ಇರ್ತೀನಿ.
ಹಾ ಹಾ ರೀ.
ಹಾ ಒಳ ಹಾಕೊಂಡು ಇಟ್ಟಂಗಿ ಹಾಕೋರಿ, ಒಂದಿಟ್ ನೀರ್ ಪೀರ್ ಹೊಡ್ರಿ ಇಟ್ಟಂಗಿಗೆ.
ನೋಡಮ್ ಬರ್ರಿ ಬರ್ರಿ.
ಹ್ಮ್ ಅರಿ ಮಲಕ್ರ ಆರಾಮ್ರಿ?
ಏನ್ ಬ ಏನ್ ಆರಾಮ ಇರಪ್ಪ, ಏನ್ ನೀ ಬರ್ತೀನಿ ಅದಕ್ಕೆ ಬರ್ಲಕ್ಕೆತ್ತ ಇರಲಿಲ್ಲ, ಈಗ ಬಂದ್ ಅದು ನೆನಸುದ್ರಾಗ ಬಂದಿಲ್ಲ ಬಾ.
ಏ ಹೆಂಗ್ರಿ ಫೋನ್ ಹಚ್ಚಾರ ಹಂಗೆ ಬಂದಿನ ಇಲ್ರಿ ಮತ್ತ?
ಹ್ಯಾಂಗ್ ಮತ್ತೆ ಹ್ಯಾಂಗ್ ಮಾಡ್ತಿ ಹೇಳು.
ಆಯ್ತು ಇಟ್ಟಂಗಿ ಯಾವ ಹೊಡ್ಸಿರಿ?
ಇದ್ದಂಗೆ ನಿನ್ನೆ ತರ್ಸಿನಿ.
ಹೌದ್ರಾ?
ಹ್ಮ್.
ಬರೋಬರಿ.
ಇದ್ದಂಗಿನ ತರ್ಸಿನಿ ನಿನ್ನೆ ಒಂದ್ ಪಾರ್ ನಮ್ದು ಬಂದಿತ್ತು, ಒಂದಿವ್ಸ ಒಳಗುನು ಒಗಸಿನಿ.
ಹೌದ್ರಾ?
ಹ್ಮ್.
ಲೇಬರ್ ಸಿಗ್ಲಾಕತ್ತಿದ್ದಿಲ್ಲ, ಲೇಬರ್ ತಂದಿನ್ರಿ ಹುಡ್ಕ್ಯಾಡ ಗೊತ್ತಾ, ಮತ್ತ ಅದಕ್ಕೆ ಹಚ್ಚಿದ್ದೀನಿ ಸರ್ ಕೆಲಸ ಅವ್ರಿಗೆ.
ಹ್ಮ್. ಮತ್ ಮತ್ತೆ ಇಟ್ಟಂಗಿ ಒಳಗ್ ಹಾಕಲಕ್ಕ ನಾ ಚಾಲು ಮಾಡಿಬಿಡ್ರಿ.
ಹಾ ಹಾ ಬರ್ರಿ ತಮ್ಮಗಳ.
ಇವ್ರ ಅವ್ರದವ್ರು ಲೇಬರ್ ತಂದಿ ಚಾಲು ಮಾಡುವ.
ಲೇಬರ್ ತಂದಿನ ಬಿಡ್ರಿ, ಅದೇ ಕಷ್ಟ, ಎಷ್ಟು ಕಷ್ಟ ಇತ್ತು ನೋಡ್ರಿ ಲೇಬರ್ ತರೋದು.
ಇಲ್ಲ ಏಟಕ್ಕಿರ್ಲಕ್ಕ ಏನಂದ ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ತೊಗೊಳಕ ಅದಕ್ಕೆ ಏನಾರ ಮಾಡ್ಕೆ ಮುಗಿಸ್ಬಿಡು.
ಆಯ್ತು ತೋರಿ, ಚಾಲು ಮಾಡಮ್ ತೋರಿ.
ಹ್ಮ್ ಅದಕ್ಕೆ ಉಸುಕ ಅದೆಲ್ಲ ಏನೈತಿ ಎಲ್ಲ ಸುದ್ದಿ ಮಾಡ್ಕೊಂಡು ಇಟ್ಟಂಗಿ ಎಲ್ಲ ಹಾಕೊಂಡ್ಕೆ ಅದಿಟ್ಟು ಕೆಲಸ ಇಟ್ಟು ಮುಗಿಸ್ಬಿಡಪ್ಪ, ನಮ್ಗೆ ಏನಾರ ಮಾಡಿ.
ಆಯ್ತು ತೋರಿ, ಆಯ್ತು ಮುಗ್ಸಮ ಅಲ್ಲಿ ತಂದವ್ರ ನಡ್ರಪ್ಪ, ನಿಮ್ ಕೆಲಸ ಶುರು ಮಾಡ್ರಿ.
ಹ್ಮ್. ಆಯ್ತು ಆಯ್ತು.
ಚಾಲು ಮಾಡೋಣ ನಡ್ರಿ. ಮಾಡ್ತಾ ಮತ್ತೇನದ ಮಾಲಕ್ ಚಾಲು ಮಾಡತ್ ಬೈಲಕತ್ತಾರ.
ನಾವು ಉಗಾದಿ ಹಬ್ಬಕ್ಕೆ ಚ ಪ- ಪೂಜೆ ಮಾಡ್ಬೇಕು, ಮನಿ ಶಾಂತಿ ಅದ.
ಏ ಓಪನಿಂಗ್ ಮಾಡ್ಕೊಟ್ಟು ಬಿಡ್ತೀನಿ ಆಯ್ತಲ್ರಿ.
ಅದ್ ಏನ್ ಮಾಡ್ತಿ ಮಾಡು.
ಹಾ ಆಯ್ತು.
ಹ್ಮ್.
ಅದು ನೀರೆಲ್ಲ ಕುಡ್ಲಿಕ್ಕ.
ಅಲ್ರೋ ಏನಾಗಿ ಬರೋದೇರಿ ಏನಾಗಿ ಬಂದಿರಿ ಹಂಗೆ ನೀರೇ?
ಅಲ್ಲಿ ನೀರ್ ಕುಡಿಯೋರೇನ್ರಿ?
ನೀವ್ ಕೆಲಸ ಚಾಲು ಮಾಡ್ರಿ, ಒಂದ್ ಕೊಡ ತಂದ್ ಇಡ್ತೀನಿ ಅತ್ತ. ಬೋರ್ ಹೆಂಗು ಬೋರ್ ಚಾಲು ಮಾಡ್ತೀನಿ.
ಆಯ್ತ್ ಆಯ್ತ್ ಆಯ್ತ್ರಿ.
ಹ್ಮ್ ನೀರ್ ಬೇಡ್ತಿರ್ಲಿ ಬರ್ನ.
ಮಾಡೋಣ ಸರ್,
ಆಯ್ತ್ ಆಯ್ತ್ರಿ.
ಹ್ಮ್ ಆಯ್ತು, ಚಾಲು ಮಾಡ್ರಿ
ಮಾಡೋಣ.
ಹ್ಮ್ ಹೆಂಗ ಮಾಲಕ ಬಾಳ ಅಡ್ಮಕ್ ಇದ್ದಂಗ ಕಾಣ್ತಾನ.
ಕೆಲಸ.
ನೀನ್ ಕೈ ಮಾಡಮ್ ಬಾಳ ಅವಸರ ಮಾಡಕ್ ಹೋಗ್ಬಿಡ್ ಕೆಲ್ಸ, ಸಾವಕಾಶ ಮಾಡು.
ಹಾ, ಆಯ್ತು ಆಯ್ತು ಆಯ್ತು
ಆಯ್ತ್ ಆಯ್ತ್ರಿ ಮಲಾರ, ಆಯ್ತ್ರಿ.
ಏ ಮೇಸ್ತ್ರಿ ಇವ್ರು ಏನ್ ಗುಜು ಗುಜು ಮಾತಾಡ್ತಾರ ಇಬ್ರು?
ಹ್ಞೂ
ಕೆಲಸ ಮಾಡ್ತಾವ, ಅದು ಹೊಸ ಲೇಬರ್ ಅದ.
ಏ ಬಾಬಾ
ಹೌದಾ?
ಹಾ.
ಆಯ್ತು, ಒಟ್ಟು ಏನೇನ್ ಮಾಡಿಕೆ ಫೈನಲ್ ಮಾಡು, ನೀರ್ ತುಂಬ್ಕೊಂಡ್ ಬರ್ತೀನಿ ನಾ ಹೋಗಿ.
ಆಯ್ತ್ ಆಯ್ತ್.
ಹ್ಮ್ ಮೇಸ್ತ್ರಿ ಮತ್ತೆ ಹೆಂಗ ಹೆಂಗ ಅದೇ ಮುಗೀತದಲ್ಲ ಇವತ್ತ?
ಏ ಮುಗಿಸ್ತೇನ್ರಿ, ಅಟ್ಟತ್ತವ್ರಿ ಇವತ್ತು ಮುಗಿಸಿ ಹೋಗ್ತೀನಿ.
ಇವತ್ತ ಒಟ್ಟು ಮುಗಿಸು ನಮ್ಗ ನೋಡಿ ಹಂಗದ.
ಹ್ಮ್ ಆಯ್ತು ತಗೋರಿ, ಮುಗಿಸ್ತೀನಿ ಇವತ್ತ.
ಹ್ಮ್ ಹ್ಮ್ ಮತ್ ಕೆಲಸ ಚಾಲು ಮಾಡ್ಸು.
ಹ್ಮ್ ಚಾಲು ಮಾಡ್ತೀನಿ.
ಹ್ಮ್ ಹ್ಮ್
ಚಾಲು ಮಾಡ್ರ ಹುಡುಗರು. ಮತ್ತ ಅದೇ ಪಗಾರದ ಕೊಟ್ಟು ಬರ್ಬೇಕಾಗ ಲೇಬರ್ಗಳಿಗೆ.
ಹ್ಯಾಂಗ ಬರೋದೇ ಇವತ್ತಿನ ಇವ್ರು ಕರ್ಕೊಂಡ್ ಬಂದಿದೆ, ಮತ್ತೆ ಪಗಾರ ಅಂದ್ರೆ ಹೆಂಗ?
ಮತ್ತೇನ್ ಮಾಡಿದ್ರ ಮತ್ತೆ ಎಲ್ಲ ನಡ್ದ ಹೋದ ಅಮೌಂಟ್ ಅವಲ್ರಿ, ಅವ್ರು ಕೊಟ್ಟು ಬಿಡ್ರಿ.
ಉಳಿದ ಅಡ್ವಾನ್ಸ್ ಇಪ್ಪತ್ತು ಸಾವಿರ ಕೊಟ್ಟಿನಲ್ಲೋ,
ಇಲ್ಲ ಕೊಟ್ರಿ ಮತ್ತ ಮತ್ತೆ ಎಲ್ಲ ಲೇಬರ್ಗಳು ಎಲ್ಲ ಹೈರಾಣ ಅವ್ರಿ ಸಾಹೇಬ್ರ. ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಲೇಬರ್ ಇಲ್ಲ ಕಣ, ಮತ್ತೆ ಹೆಂಗ ಮೇಸ್ತ್ರಿ ಹಿಂಗಂದ್ರೆ ಹೆಂಗ ಹೇಳು?
ನೋಡ್ರಿ ಒಂದ್ ಜರ ಹಂಗ ಮಾಡಕ್ ಹೋಗ್ಬೇಡ್ರಿ, ಡಕ್ಕದ್ ನಿಮಗೆ.
ಹ್ಮ್ ಇನ್ನ ಎಟ್ ಬೇಕು?
ಒಂದ್ ಇಪ್ಪತ್ ಸಾವಿರ ಕೊಡ್ರಿ.
ಹೌದಾ? ನೀ ಒಟ್ಟಗ ಕೆಲಸ ಮುಗಿಸು, ರೊಕ್ಕ ತಗೋ,
ಏ ಕೆಲಸ ಮುಗಿಸ್ತೇನ್ರಿ ಸಾಹೇಬ್ರ.
ರೊಕ್ಕ ತಗೋ, ಕೆಲಸ ಮುಗಿಸ್ಬೇಕು ನೋಡ್ ಒಟ್ಟ.
ಆಯ್ತ್ರಪ್ಪ, ಲಕ್ಷ್ಮಿ ಬತ್ತು.
ಹ್ಮ್ ಹ್ಮ್ ಒಟ್ ನನ್ನ ಕೆಲಸ ಕುಲ್ಲ ಆಗ್ಬೇಕು.
ಆಯ್ತು ಮುಗಿಸ್ತೀನಿ ತಗೋರಿ, ಅಟ್ಟ ತಗೋರಿ ಇವತ್ತ.
ಹ್ಮ್ ಆಯ್ತ್, ನೀ ಈಗ ಅವ್ರು ಕೆಲ್ಸಕ್ಕೆ ಹಚ್ಚು, ನೀ ಅವ್ರ ರೊಕ್ಕ ಕೊಟ್ಟಿಗೆ ಬಾ.
ಇವ ಹ್ಞೂ ರೀ, ಆಯ್ತು ರೀ, ಬರೋಣ.
ಹ್ಮ್ ಬಾ ಪಟ್ನೆ ಬಾ.
ಸೊ ಹಂಗೆ ಚಾಲು ಮಾಡ್ಬಿಡ್ತೀನಿ ರೀ.
ಹ್ಮ್ ಚಾಲ್ ಮಾಡ, ಅವ್ರು ಉಸುಕ ಸೋಸ್ಲಿ ಇಟ್ಟಂಗಿದ್ ಹಾಕ್ತಾರ ಅವ್ರು.
ಹಾಂ ಹಾಂ ರೀ, ಆಯ್ತು ರೀ, ಹೋಗಿ ಬರ್ತೀನಿ.
ಹೋಯ್ ಬಾ. ಹ್ಮ್ ಹೋಯ್ ಬಾ.
ದೋಸ್ತ, ಬಟ್ಟೆ ಕಳೀನ
ಹಾ, ಹೇಳ. ಹಾ,
ಏನ್ ನಡೀತಾವೆಲ್ಲ ಡ್ಯೂಟಿ ಮ್ಯಾಗ ಅದ. ಯಾವ ನಿಂದು?
ನಮ್ದು ನಮ್ ಸಿನಗಿರಿ.
ಹ್ಮ್ ಸಿಂದಗಿ.
ಹ್ಮ್
ಏಟ್ ಕೊಡ್ತಾರ ಪಗಾರ ನಿನಗ?
ಪಗಾರ ಒಂದ್ ಆರ್ನೂರು ರೂಪಾಯಿ ಕೊಡ್ತಾರೆ.
ಆರ್ನೂರೇ?
ಹಾ,
ಪಗಾರ ಹೆಚ್ಚಿಗೆ ನಡ್ದು ಏಳ್ನೂರ ಎಂಟ್ನೂರ ನಡ್ದ, ನೀ ಏನ್ ಆರ್ನೂರ ದುಡಿತಲ್ಲ?
ಫಿಕ್ಸ್ ದುಡಿಯಾಕತ್ತಿಂದ ಏನ್ರಿ ಕಮ್ಮಿ ಹೆಚ್ಚಿ ಮಾಡ್ಲಾಗ್ಯಾರ ಅವ್ರು, ಕಮ್ಮಿ ಮಾಡ್ತಾರ.
ಹಂಗಪ್ಪ ಕಮ್ಮ ಲೇಬರ್ ಸಿಗಲಾಗ್ಯಾರ ನೀನ್ ಹೆಂಗ್ ಮನುಷ್ಯ?
ಹಾ ರೀ, ಹೌದ್ರಿ, ಸಿಗಲ್ಗ ಬಿಡ್ತದ್ರಿ.
ಹಾ
ಇವ್ರು ಹೇಳಿದ್ರೆ ನಾ ಕಮ್ಮಿ ಮಾಡ್ತಾರತ್ತಾರೆ, ಏನ ಹೆಚ್ಚಿ ಮಾಡೋದ.
ಹ್ಯಾಂಗ ಹೆಚ್ಚಿಗೆ ಮಾಡ್ತಾರೋ, ಹೆಚ್ಚಿಗೆ ಅದ್ ಪಗಾರ.
ಹಾ ರೀ, ನೋಡಮ್ ಕೇಳ, ಮಾಲಕ್ ಬರ್ತಾನ್ರಿ.
ಹ್ಞೂ ಮತ್ತ ಹ್ಮ್ ಕೇಳ ಕೇಳೋಣ.
ಏನ್ರು ಏನ ಬಟ್ಟಿನ ಕಳೆದ್ ಮಾಡತ್ತಿರ್ಲ? ಹಾ ಮತ್ತೆ ಕೆಲಸ ರೇ ಮತ್ತೆ ಯಾವಾಗ ಮಾಡ್ತೀರಿ ನೀವು? ಬರೀ ಬಟ್ಟೆ ಕಳೆದ ಮಾಡಿದ್ರ ನಮ್ಮ ಮೇಸ್ತ್ರಿ ಬಿಟ್ಟು ಹೋಗ್ಯಾನ, ಮತ್ತೆ ಹ್ಯಾಂಗ್ರು ಏನ ಬಟ್ಟಿನೇ ಕಳೆದಿಲ್ಲ ನೀವು?
ಆಯ್ತು ಬಂದೇರಿ ಸದ್ದ ನಡಿವ.
ನಡಿಯಪ್ಪ, ಹೋಗ ನಡಿ ಹೋಗಮ್.
ಹಾ ನಡಿ. ಆಯ್ತು, ಇದು ಸಂಖ್ಯೆ ಬಿಟ್ಟು ಏನೇ
ನನಗೆ ಬಿಟ್ಟು ಇಲ್ಲೇ ಮೂಲ್ಯಾಗ ಎಲ್ಲ ಸಲಿಕೆ ಅವ, ಬುತ್ತವ, ನೀರ, ಸಿಮೆಂಟ್ ಈಚೆ ಕಡೆ ರೂಮ್ನ್ಯಾಗ ಅದಲ್ಲ, ಈಚೆ ಕಡೆ ರೂಮ್ನ್ಯಾಗ.
ಸಿಮೆಂಟ ಸಿಮೆಂಟ್ ಎಲ್ಲ ತುಂಬಿಟ್ರಲ್ರಿ, ಹೆಚ್ಚಿಗಡ್ರಿ. ಹೋಗಮ್ ನಡಿ.
ಹ್ಯಾಂಗ್ರು ಏನ ಬಟ್ಟಿನೇ ನೀವು ಕಳೆದಿಲ್ಲ ಏನಿಲ್ಲ?
ಇದು ನೀರ್ ತಂದಿರಿ ನೀರ ನಡ್ರಿ.
ಹ್ಞೂ ನೀರ್ ತುಂಬಿಟ್ಟಿನಿ.
ಬರ್ರಿ ಬರ್ರಿ ಬರ್ರಿ
ನಡ್ರಿ ಮಾಲಕ್ರಿ.
ನಡಿ ಮುಂದೆ ನಡಿ ನಡಿ ತೋರ್ಸ್ ನಡ್ರಿ ಒಟ್ಟು ಎಲ್ಲ ಸಣಕಿ ಬುಟ್ಟಿ.
ನಡ್ರಿ, ಬಡಬಡ ನಡ್ರಿ.
ಆಯ್ತ್ರಿ ಮಾಲಕ್ರಿ, ನೀವೇನೇ ರೀ?
ಈಗ ನೀರವ ಬುಟ್ಟವ ಸನಿಕ್ಯವ ಹ್ಯಾಂಗ್ರು ಹಿಂಗಂದ್ರ ನೀರ್ ತುಂಬಿಟ್ಟಿನಿ ಅಲ್ಲಿ ಬುಟ್ಟಿ ಸನಿಕ್ಯವ ತೋರಿ.
ಆಯ್ತು ಆಯ್ತ್ರಿ ಮಾಲಕ್ರಿ, ಆಯ್ತ್ರಿ. ಹಾ ಅದು ತೋರ ಬರ್ಬಡ್ತು ಒದಾಡ್ತಾರ.
ಹ್ಮ್ ಹ್ಯಾಂಗ್ರು ನೀವ್ ಹಿಂಗಂದ್ರ
ಇದು ಮೊದಲೇ ಇಟ್ಟಂಗ ಯಾಕ ಮೈ ಉಸುಕಾಕಂಬ್ರಿ?
ಇಟಂಗಿ ನಿಮ್ಗೆ ಏಟ್ ಬೇಕತ್ತಾವ ಈಗ ಇಟಂಗಿ ಯಾವ ಉಸುಕಿಟ್ಟು ಹಾಕ್ಬಿಡ್ರಿ.
ಹ್ಞೂ ರೀ. ಆಯ್ತು ಆಯ್ತು.
ಹ್ಮ್
ಹೌದಪ್ಪಿ
ತೋರ್ಸನ್ಕಿತ್ತ.
ಕಂಬಿದ್ರ ಮತ್ತೆ ಏನದ ಒಂದಿಟ್ಟು ಇಟಂಗಿ ಹಾಕೊಳತಿರತ್ತ.
ಹಾಂ ಹಾಂ
ಹ್ಮ್
ನಡಿ, ಅಲ್ಲೇ ಮಾಲಾಗ ಹಾಕ್ ಮುಚ್ಚ ನಡಿ.
ಅದೊಂದು ಕಲ್ಲ ದಂಡಿ ಹೋಗಿರಿ, ಅದಕ್ಕೆ ಉಸುಕ್ ಏನದ ಇದು ಮಾಡ್ರಿ.
ಹ್ಞೂ ರೀ. ಆಯ್ತು ರೀ.
ಹ್ಮ್ ಇಲ್ಲ ಅದು ಉಸುಕ.
ಉಸುಕಿದೇನ್ರಿ?
ಹ್ಮ್
ಬರೋ ತುಂಬಾ ಬರ್ಬಾರ್ದ
ಗೈ ಎಮ್ಶಾಂಡ್ ಬೇಕಾದ್ರೆ ಆಚೆ ಕಡೆ ಅದ.
ಆ ಬಂದೈತಿ
ನಿಮಿಷ ಬ್ಯಾಡ್ರಿ.
ಹ್ಮ್ ಉಸುಕೆ ಮಾಡ್ತೀರಿ?
ಹ್ಞೂ ರೀ.
ಹ್ಮ್ ಆಯ್ತು ಮಾಡ್ಬಿಡ್ರಪ್ಪ.
ಈಗ ಆ ಕಡೆ ಬಂದೆ
ಹ್ಮ್ ಈ ಕಡೆ ದಂಡಿ ಹೋಗೈತಮ್ಮ ಅದು, ಈ ಕಡೆ ಅಲ್ಲೇ ಮಗ್ಗಲ್ ಕೊಯ್ಯಿ.
ಹೆಚ್ಚು ಕಡ್ರಿ ಯಾವ್ದಾರ ಎತ್ತಲ್ಲ ಬರ್ರಿ ಮಲಗ್ರಿ, ಹಿಡಿ ಬರ್ರಿ.
ಇಬ್ಬರಿರು ಹೋಗಿರು ತಮ್ಮ, ಹಿಂಗ್ಯಾಕ್ ಮಾಡಿ
ಏ ಭಾಳ ಹತ್ತಿದ್ರಿ.
ಭಾಳ ವಾಜಿದ್ರಿ.
ಇರ್ಲಿ, ಇಬ್ಬರಿರು ಹೋಗಿರು.
ಏ ಭಾಳ ಬೇಡ್ರಿ ಬಿಡು, ಮಲಗ ಬರದ್ ಬಿಡು, ತಾನೇ ಇದು ಮಾಡ್ತಾರ.
ಹ್ಮ್ ಆಚೆ ಕಡೆ ಮಗ್ಗಲ್ ತುಂಬ್ಕೋರಿ ನೋಡಮ್, ನಾ ಹುಡುಗ ಬರ್ನ ಒಗಸ್ನೇತ.
ತುಂಬ ತುಂಬ ಇದು ತುಂಬತೆ ನಾ ಹೋಯ್ತು ತುಂಬಲಿ.
ತುಂಬು. ಹಾ ತುಂಬು. ತಗೋ ತಗೋ ತುಂಬು.
ಐ
ಏ ಏನ್ ಮಕ್ಳು ತುಂಬಲತ್ತಿರೋ ಉಸುಕ? ನಮ್ಮ ಮನ್ಯಾಗ ಇಟ್ಟು ಸಣ್ಣ ಮಕ್ಳು ಐತಾವು ಮಲಿಕೂರು.
ಏ ಇಲ್ರಿ, ಇಟ್ಟು ತುಂಬ್ತೀರ
ಅಜ್ಜ ಅದ ಕಂಡ ಬಿಡ್ರಿ ಅದು.
ಕಂಡಾಟ ಹೋಗ್ತದ ಮೊದಲೇ ಇಟ್ಟು.
ಅದು ಬುಟ್ಟಿ ರೇಟ್ ಅದ ನೋಡ್ರು.
ಹಾ
ಏ ಬುಟ್ಟಿ ದೊಡ್ಡದೈತ್ರಿ ಉತ್ತಕ ಅಜ್ಜ ನೋಡ್ರಿ ಇಲ್ಲಿ ಹೇಳಾಗೈತಿ.
ಹೌದಾ?
ಹ್ಯಾಂಗ್ರಿ ನೀವು ಹ್ಯಾಂಗ್ರಿ ನೀವು?
ಒಂದ್ ಈಟು ಈ ನಮನಿ ತುಂಬದ್ರ ಹ್ಯಾಂಗ್ರು? ಮನೆಯವ್ರಿಗೆ ಮನೆಯವ್ರಿಗೆ ಉಳಿಸ್ತೀರಿ ನೀವು,
ಹಾ
ಏ ಇಲ್ಲ ಇಲ್ಲ,
ಮನೆಯವ್ರಿಗೆ ಉಳಿಸ್ತೀರಿ ನೀವು.
ಏನಾಗಲ್ರಿ.
ಒಂದ್ ಸಲಕಿ ಬಿಟ್ಟು ತೊಂಬರ್ರಿ ಒಂದ್ ಜರ ಕೈ ಕೈ ತುಂಬಾಕತ್ರಿ, ಇಬ್ರಿಗೆ ಆಗಲ್ಲ ಇದು.
ಇಬ್ರಿಗೆ ಆಗಲ್ಲ ಅಂದ್ರ ಅವ್ನು ಬಡ್ಯಾಸಾಗ ಹಚ್ತೀನಿ ಮತ್ತ ಲೇಬರ್ ಹಚ್ತೀನಿ.
ಇನ್ನ ಇಬ್ರು ಬೇಕ್ರಿ ಹೊಲಗ್ರ, ಹೆಂಗ್ರಿ ನೀವು?
ಇನ್ನ ಇಬ್ಬರು ಅಂದ್ರ ಕರ್ಕೊಂಡ್ ಬರ್ಬೇಕಪ್ಪ ಅವ್ನಿಗೆ ರೊಕ್ಕ ಅಡ್ವಾನ್ಸ್ ಕೊಟ್ಟಿವಿ ನಾವು.
ಏ ಇಲ್ಲ ಇಲ್ರಿ,
ಬುಟ್ಟಿಲಿ ಇಡು, ನಾ ತುಂಬಿ ತೋರಿಸ್ತೀನಿ ಅಂತ ಅವಾಗ ಒಯ್ಯಾಕತ್ತಿ.
ಹೋರಿ ಮಲಕ್ರ.
ಇಡು ಅಲ್ಲಿ ಬುಟ್ಟಿ
ಹಾ
ತುಂಬ್ತೀರಿ?
ಇಡು.
ಹಾ ತುಂಬ್ರಿ.
ತುಂಬ್ರಿ
ಯಾರು ಏನ್ ಕೆಲಸ ಮಾಡ್ತೀರಿ ನಮ್ಮ ವಯಸ್ಸಿನ ಅಲ್ಲ
ಮಲಕ್ರ ತುಂಬ್ರಿ. ಹ್ಯಾಂಗ ನಾವ್ ಉಪ್ಪಿಟ ತೊಗೊಂಬತ್ತು ಅಟ್ರಿ ದಿನ ರೀ.
ಹಿಂಗ್ ತುಂಬಕಪ್ಪ.
ಹಾ ರೀ ಹಿಂಗೇನು
ಏ ಏ ಏ
ಏ ಏ ಏನ್ ಓದ್ತಿದ್ದೀ? ಹೇಳಲ್ಲ ಹೇಳೋದು.
ಏ ಹ್ಯಾಂಗ್ರಿ ನಾವು ಮನುಷ್ಯರೇನು ಏನು ಹಿಂಗ್ ಮಾಡಿದ್ರೆ ಹೆಂಗ?
ಹ್ಯಾಂಗ ಏನ್ ಕೆಲಸ ಮಾಡ್ತಿರು ಅಲ್ಲೋ ಬುಟ್ಟಿ ಸಣ್ಣದ ಅದನ್ನು ಇದಿಲ್ಲ ನಿಮ್ಗ.
ಹಾ ರೀ ಮಾಲಕ್ರಿ
ಏ ನಮ್ಗೆ ಯಾಕ ಚಕ್ರ ಬಂದ
ಯಾಕೆ ಏಳ್ನೂರು ಎಂಟ್ನೂರು ಪಗಾರ ಬೇಡ್ತೀರಿ, ಬರಾಗ ನಾಷ್ಟಾನು ಮಾಡೀರಿ.
ಏನಿಲ್ಲ ಅಷ್ಟೇ ರೀ. ಚಾ ತೊಂಬರ್ರಿ, ನಾವೆಲ್ಲ ತುಂಬ್ತೀವ್ರಿ ನಾವು.
ಚಾ ತರ್ತೀನಿ ತಮ್ಮ, ಒಟ್ಟ ನಿಮ್ ಬುಟ್ಟಿ ಫುಲ್ ತುಂಬ್ಕೊಂಡು ಹೋಗ್ಬೇಕು.
ಏ ತುಂಬ್ತೀವ್ರಿ, ಚಾ ತೊಂಬರ್ರಿ.
ಡಿಪು ಮಾತ್ರ ಏನದ ಹನ್ನೆರಡು ಬುಟ್ಟಿ ಹಾಕ್ಬೇಕು.
ಆಯ್ತು ಆಯ್ತು ಹಾಕ್ತೀವಿ, ಚಾ ತೊಗೊಂಬರ್ತೀರಲ್ಲ?
ಹ್ಮ್ ಚಾಕ್ ನಾಷ್ಟಾನೇ ತರ್ತೀನಿ ಇನ್ನೊಂದ್ಸಲ ಮತ್ತ.
ಆಯ್ತು ತೊಗೊಂಬರ್ರಿ ತೊಗೊಂಬರ್ರಿ ಮನೆಗೆ ತುಂಬ್ತೀವ್ರಿ ನಾವು.
ಹ್ಮ್ ಆಯ್ತು.
ಹ್ಞೂ ಆಯ್ತು ಆಯ್ತು ರೀ. ಹ್ಞೂ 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 ರೀ ಹ್ಞೂ ರೀ.
ಹ್ಮ್ ಆಯ್ತು, ಬಡ ಬಡ ಬುಟ್ಟಿ ಫುಲ್ ತುಂಬಬೇಕು. ನಾನ್ ನಿಂದಿರ್ತೀನಿ ಇಲ್ಲಿ, ನೀ ಬುಟ್ಟಿ ಫುಲ್ ತುಂಬತಾನ.
ಏ ಇಲ್ರಿ, ನಿಮ್ ಚಾ ನಮಗೆ ಎಲ್ಲ ತುಂಬದಾಗಲ್ಲ ಇದ್ರಿ.
ಇಲ್ಲ ಬುಟ್ಟಿ ಫುಲ್ ತುಂಬತನ ಹೋಗಲ್ ತಮ್ಮ.
ನೀವು ಚಾ ತೊಂಬರ್ರಿ, ಚಾ ತೊಂಬ ತುಂಬವ್ರಿ ಪಟ ಪಟ.
ನೀ ಬುಟ್ಟಿ ಹೆಂಗ್ ತುಂಬಿದ್ ನೋಡಿಕೆ ಚಾ ತರ್ತೀನಿ ಹೋಗಿ.
ಏ ಇಲ್ಲ ಹೋಗ್ರಿ, ನಾ ತುಂಬ್ತೇವ್ರಿ ನಾವು.
ಹ್ಮ್ ಆಯ್ತು ತಮರ್ಲಿ.
ತೊಗೊಂಬರ್ರಿ ತೊಗೊಂಬರ್ರಿ ಮನೆಗೆ.
ಹಾ ಹೋರಿ ಹೋರಿ ದೋಸ್ತ, ಇಟ್ಟು ತುಂಬ ಕೊಡ್ತಾನವ ಹ್ಯಾಂಗ ಹೋಯ್ತೀನಿ.
ಹ್ಮ್.
ಆ ಕಂಡವ್ರು ವಜ್ಜಾತ ಬಿ ಇದು ಹ್ಯಾಂಗ?
ಏ ಹಂಗೆ ಹೇಳ್ತಾನ ಸುಮ್ಮನೆ ಸರ್ ಜರ ಜರನೆ ಹೋಯ್ನಿ.
ಹಾ, ಬಾಳ ಆತು ನೋಡುದು ಉಚಿತ.
ಹ್ಞೂ ಇಟ್ಟೆ ಹೋಯ್ ಅಟ್ಯಾಗ ಹೋಗು, ಸಾವಕಾಶ ಆಗಿ ಹೋಗು.
ಹಾ, ಏ, ಇದೇ ಬಾಳ ವಜ್ಜ ಐತ್ರಿ. ಹಾ, ಆಗಲ್ರಿ.
ಇದು ಸಾಕಿ ಇಟ್ಟಂಗೆ ಹಾಕಮ್ಮ ಈಗ.
ಹಾ, ಬರ್ರಿ ಬರ್ರಿ.
ಹ್ಞೂ ನಡಿ.
ಎರಡ್ ಡಿಪ್ಪು ಹಾಕಿ ಸೊಸಕ್ಕ.
ಹ್ಞೂ ಹಾಕಿವಿ.
ಈಗೇನ್ ಇಟ್ಟಂಗ ಹಾಕಾಮು ಏನ್ ನೀರು ಕುಡಿಯಾಮು?
ಏ ನೀರು ಕೂಡ ನಡಿ ಅವನೇನ ಚಂತಾನ ಏನ ಬಾಳ ನೀರು ಕುಡಿಯ ಮೊದಲ ನೀರು ಕುಡಿದು ಚಾತಿರ್ತೀನಿ ತಗನ ಮಲಕ ಕಡೆ ಬರಕ್ ಕಾಣಲ್ಲ.
ಹಾ, ನಡಿ. ಹಾ, ನಡಿ. ಬಾಳ ಐತಲ್ಲ. ಹಾ
ನೀರು ಕುಡಿಯ ಬಾ, ಬರತ್ತಾನ ಕುಂದ್ರಮ್.
ಹಾ, ಆಯ್ತು. ಕೊಡಮ್ ಸರ್.
ಕೊಡ ಕೊಡನ ಇಲ್ಲೇ ಇಟ್ಟಾನ ಕುಂದ್ರ.
ಎಲ್ಲ ಐತಿ ಇಲ್ಲೇ. ಕುಂದ್ರಮ್. ಹ್ಮ್, ಕೊಡಯಪ್ಪ ನೀರ್.
ಎಂತದಿಟ್ಟಾನು ಚಂಬುನು
ನೋಡ ಮಾಲಾಗೆಲ್ಲ ನೋಡ ಹ್ಯಾಂಗ ಇಟ್ಟ ಅನ್ಸದ. ಹ್ಮ್, ಚಾ ತರ ಆ ಕಡೆ ಹೋಗ್ಬಿಟ್ಟನ ಮಾಲಕ, ಯಾವಾಗ ಬರ್ತಾನ ಏನು ಗೊತ್ತಿಲ್ಲ.
ನೀರು ಸುಡತ್ತ ನೋಡು ಇವು.
ಮಾಲಕ ಗರ್ಮ ನೀರ್ ತಂದ ನಾನು ಹೇಳಿದಿಟ್ಟಿಲ್ಲ.
ಈಗ ತೋ ಕುಡಿ.
ಹಾ, ಸುಡೋದು ಹೋಗಿ ನೀರ್ ಕಂಡಾಬಿಟ್ಟಿ.
ಸುಡ್ಲಾತಪ್ಪ ಅವು.
ಹಾ,
ಏ ತಮ್ಮ, ಒಂದ್ ದಿನಕ್ಕೆ ಎಷ್ಟ್ ಸಲ ನೀರ್ ಕುಡಿತೀರಿ ನೀವು? ಇನ್ನ ಬರದೇ ಒಂದ್ ಯಾ ಡಿಪ್ಪುರು ಪೂರ ಹಾಕಿಲ್ಲ ಹ್ಯಾಂಗ್ರು? ಹ್ಮ್, ಯಾ ಡಿಪ್ಪುನು ಹಾಕಿಲ್ಲ ಪೂರಾ.
ಓರಿ ಯಾತ್ ಹಾಕಿ ತೋರಿ ಹೋಗ್ತೀರಿ ಯಾತ್ ಸದದ್ದು.
ಎಲ್ಲ ಚಂತನ ಬರೇ ಎರಡ್ ಸಲ ಐತಿ ನೀರ್ ಕುಡ್ಲಕತ್ತು.
ಏನ್ ಮಾಡಿದ್ರೆ ನೀರು ಸುಡ್ಲಾತ್ತಾರ ಈಗ.
ನೀರ್ ಫಿಲ್ಟರ್ ತೊಗೊಂಬಂದಿನ ಮನ್ಯಾಗ ಇಲ್ಲಿ ಹೋಗಿ.
ಮಾಲಕರ ಕಂಡಾಬಿಟ್ಟು ಸುಡಾತಾರ ನೀರು.
ಫಿಲ್ಟರ್ ನೀರೇನು ಸುಡೋ ನೀರು ಬರ್ತಾವೇನ್ರಿ? ನಿನ್ನೆ
ನನಗಿದ್ರ ತಂಡ ಎತ್ಲಕತ್ತಾವು, ನಿಮ್ಗಿದ್ರ ಸುಡ್ತಾವ.
ನಿನ್ನೆ ನೀರು ತುಂಬಿಟ್ರಿ ಇವತ್ತು ಎಲ್ಲಿ?
ಹಂಗಂದ್ರ ನಿನ್ನೆ ಅಲ್ಲೋ ಇನ್ನಾಗ ಫಿಲ್ಟರ್ ಅಂತ ಬಿಸಿಲೇರ್ ತಗೊಂಬಂದಿ. ನೀವು ಬ್ಯಾರ ನನ್ ಕುಡಿತೀರ ಕುಡ್ರಿ ಆದ್ರ
ಹೇ ಇವೇ ಸುಡ್ಲಾತ ಬ್ಯಾರೆಲ್ಲ ತೀರಾ ಸುಡ್ತಿರ್ತಾವ್ರಿ.
ಕಂಡಾಬಿಟ್ಟು ಸುಡಾತಾರ ಮಾಲಕ.
ಹ್ಯಾಂಗ್ರೋ ಫಿಲ್ಟರ್ ನೀರ್ ತಂದ್ರು ಸುಡ್ತಾವ ಅಂತಿರ್ಲ.
ಈಗ ಏನ್ ಮಾಡಮ್ ಹೇಳ್ರಿ?
ಈಗೇನ್ ಮಾಡ್ಲಿಕ್ಕನ ಚಂತ ನೀರೇ ಕುಡಿತೀರಿ. ಈ ಕೆಲಸ ಮೋಸಲ್ ಹೋಗಿ ಕರ್ಮ ಕರ್ಮ ಹೋಗು ನಮ್ದೆ.
ಹೇಳ್ರಿ
ಏ ಮಾಡಾಮ್ರಿ ಈ ಕೆಲ್ಸ. ಮೊದಲ್ ನೀರ್ ತೊಂಬರ್ರಿ, ನೀರೇ ಇಲ್ಲಿ ಸುಡಾದ ಕಂಡಾಬಿಟ್ರಿ.
ಅಲ್ಲ ನಿಮಗ ನಮಗ ಮೇಸ್ತ್ರಿಗಳು ಸಿಗಲಾರ್ದ ಬಿಟ್ಟಿ ನಿಮಗ್ ಕೊಟ್ಟಿವಲ್ಲ, ಅದು ದಪ್ಪ ನಂಬದ ಅದ.
ಈಗ ಹೆಂಗ್ರಿ ಮಾಡಮ್ಮ ಏನ್ ಬಿಟ್ಟು ಹೋಮು?
ಬಿಟ್ಟಾಕ ಹೋಯ್ತಿರಿ ಮಾಡ್ರು.
ಹಂಗ ಹೇಳ್ರಿ, ಸುಮ್ಮನೆ ಕಾಡ್ತಿರಲ್ಲ ಅವಾಗ.
ಮತ್ತೆ ಕೆಲಸ ಏನ್ ಮಾಡ್ಬೇಕಿಲ್ಲ, ಒಂದ್ ಜರ ಕುಂಡಿರ್ತೀರಿ, ಒಮ್ಮೆ ನೀರು ಕುಡಿತೀರಿ, ಒಮ್ಮೆ ಕುಂಡಿರ್ತೀರಿ, ಒಮ್ಮೆ ನೀರು ಕುಡಿತೀರಿ.
ಏನ್ ನೀರು ಕುಡಿಯೋರಿ ಏನ್ರಿ?
ನೀರ್ ಕುಡಿಯಲಾಕ್ರು ಇದ್ರ ಕೆಲಸ ಬಡ ಬಡ ಮಾಡ್ರಿ ಅವಸರ.
ಹಾ ಆಯ್ತು ಮಾಡ್ತೀವಿ ಮಾಡ್ತೀವ್ರಿ.
ಹಾ ರೀ ಮಲ್ಲರ ಟಿಟಂಗ್ ಹಾಕಿವ್ ಹ್ಯಾಂಗ್ರಿ ನೀವು?
ಈಗ ಏನ್ ಇಟ್ಟಂಗ್ ಹಾಕ್ಬೇಕಿಲ್ರಿ? ಇಟ್ಟಂಗ್ ಹಾಕ್ಲತ್ತೀವಿ, ಅರ್ಧ ಹಾಕಿವ್ರಿ.
ಹ್ಮ್, ಮತ್ತೆ ಇದ್ದಂಗ ಇನ್ನ ಸಾಕ್ರಿ.
ಹಾಕಿವ್ರಿ ಹಾಕಿಲ್ಲ.
ಹಾಕ್ತಿವಿ ಹಾಕ್ ಇವ್ ಒಳಗ್ ಹಾಕ್ಬೇಕತ್ರಿ ಹೇಳ ಏನ್ ಮಿಸ್ತ್ರಿ?
ಹ್ಮ್, ಆಯ್ತು, ಮಾಡ್ಬೇಡ ಮಾಡ್ರಿಲ್ಲ.
ಆಯ್ತ್ ಆಯ್ತ್ರಿ. ಮತ್ ನಾಷ್ಟಾ ರೀ?
ಹ್ಮ್, ಆಯ್ತು. ಹಾ, ನಾಷ್ಟಾ ಹುಡುಗ ತೊಂಬರ್ಲಕ್ ಹೋಗ್ಯಾನ.
ನಾಷ್ಟಾ ರೀ? ಹೌದ್ರಿ,
ಹ್ಮ್, ಹೊಂಟಾನ ಅಲ್ಲಿ ಬಂದ ನೋಡ ಅಲ್ಲಿ.
ಆಯ್ತ್ ಆಯ್ತ್ರಿ.
ಹ್ಮ್
ನಡಿಯೋ ಹೋಮು, ನಾಷ್ಟಾ ಬರ್ತತ್ತ.
ನಡಿ.
ಹ್ಮ್
ಹೌದು,
ಇದು ನಾಷ್ಟಾ ಮಾಡಿ ಹೇಳ್ತದಲ್ರಿ
ಇಲ್ಲ, ಅವ ಬರ್ತಾನ ಹಾಕ್ರಿ, ಅವ ಹೊಂಟಾನ ಬರ್ತಾನ ಈಗ.
ಬರ ಲೇಟ್ ಆತ್ರಿ.
ಸುಮ್ಮನೆ.
ಬಿಸಿ ಬಿಸಿ ಇಲ್ಲ, ಬಿಸಿ ಬಿಸಿದು ಎಗ್ ರೈಸ್ ಹೇಳಿನಲ್ಲಿ ಆ ತೊಗೊಂಬರ್ಲತ್ತನ ಬರ್ನ ಮಾಡಾಕತ್ರಿ.
ಹ್ಞೂ ರೀ, ಸುಮ್ಮನೆ ಈಗ ಕೈ ತಕೊಂಡಿದ್ದೇವೆ ಹಂಗೆ ತಿಂದೆ ಹೇಳ್ತಿದ್ದೆವು.
ಮತ್ತೆ ಕೊಡತ್ತಿರಲ್ಲ ನೀರ್ ಏರ ಕಡೆ ಬ್ಯಾರಲ್ ಅದ, ಕೊಡ ಅದ, ಬೋರ್ ಅದ, ಏನು ಆಗಲ್ಲ.
ಇಲ್ರಿ, ಮತ್ತೆ ನೀರ್ ಹಾಳಾಗ್ತಾರ ನಿಮ್ಗ.
ನೀರ್ ವೇಸ್ಟ್ ಮಾಡ್ಬಾರ್ತಾನ ಯಾವಾಗ್ಲಿ.
ಆಯ್ತ್ ಆಯ್ತ್ರಿ.
ಹ್ಮ್, ಅದಕ್ಕೆ ಬ್ಯಾಸಿಗೆ ಅದ ಈಗ.
ಮಾಡಮ್ ಬರ್ರಿ. ನಡಿ.
ಹ್ಞೂ ರೀ,
ಹಾ,
ಹ್ಮ್
ತೋರ ಬುಟ್ಟಿ ತೋರ,
ಇಲ್ಲ ಐತ್ರಿ ಕಟ್ಟಿ.
ಹ್ಮ್
ನಾ ತುಂಬ ಕೊಡ್ತೀನಿ ಹೋಯ್ತೀರಾ ಅಂತ.
ಹಾ, ನಡಿ.
ಹಾಕ್ರು ತಮ್ಮ, ಬಡ ಬಡ ಹಾಕ್ರಿ. ಏನಪ್ಪ ನೀವು?
ಇವೇ ಒಯ್ಯಮ್ರಿ ಒಳಗ.
ಹ್ಮ್, ಇವೇ ಇವೇ.
ಏ ತಮ್ಮ ಬಾಳ ಆತಾವು, ಅರ್ಧ ಅರ್ಧ ಹೇರ್ಕೊಂಡೋಗ್ರಿ. ವಜ್ಜ ಆಗಿದ್ದು ಮತ್ ನಿಮಗ.
ಏನೆಲ್ಲ ನೀರ್ ಹೊಡೆದಲ್ಲ ಹಸಿ ವಜ್ಜ ಮಾಡ್ಬಿಟ್ರಿ.
ಅಂಡ ಬಜ್ಜಾಗ್ರಿ ಮಾಲಕ್.
ಇಲ್ಲ ಅರ್ಧ ಅರ್ಧ ಅದ್ರಾಗ ಹೊಡೀರಿ, ಹೊಡೆದಕ್ಕೆ ಅರ್ಧ ಅರ್ಧ ಹಾಕೊಂಡೋಗ್ರಿ.
ಏ ಒಯ್ಯೋ ವಜ್ಜ ಆತು, ಒಯ್ಯೋ ಹೋಗು.
ಭಾಳ ವಜ್ಜ ರೀ.
ಇಲ್ಲ ಅರ್ಧ ಅರ್ಧ ಹಾಕೋರಿ, ನಾನು ಅದೇ ಹೇಳತ್ತೀನಿ.
ಆಯ್ತ್ ಬರ್ ಮಾಲಾಗ ಹತ್ತ ತುಂಬ.
ಆಯ್ತಾಯ್ತು. ಹೆಂಗ ಒಂದ್ ಏಳು ಎಂಟು ಬಾಳ ನಿಮ್ಗೆ ಇಬ್ಬರಿಗೆ
ತುಂಬ ರವಶ್.
ಹೆಂಗ್ರು? ಎರಡು ಒಂದು ಎರಡು ಒಂದು ಇದ್ರ ಕೆಲಸ ಯಾರು ಮಾಡ್ತೀರ ನಿಮ್ಗ? ರಾಂಪುರದಾಗ ಯಾರು ಹಚ್ತಾರ ಕೆಲಸ ನಿಮ್ಗ?
ಹೋ
ಏ ತಮ್ಮ ನಿಮ್ರು ಏ ನೀವು
ಇಟ್ಟಂಗ್
ಇಟ್ಟಂಗ್ರಿ.
ಎಡ್ಡೆಡ
ಹ್ಞೂ ಮತ್ತ.
ತುಂಬದ್ರಿ.
ಅಲ್ಲ ಬಾಳ ಆಗಲ್ಲ ಇವು. ಇಲ್ಲ ವಾಜಿಗೆ ಜಾಗಿ ಸಣ್ಣ ಮಕ್ಳು ಅರ್ಧ ಅರ್ಧ ಹಾಕೊಂಡವ್ರು. ಸುಮ್ಮನೆ ಯಾಕೆ ಮೈ ನುಸುಗೋತೀರಿ?
ಈಗ ಮಾಡಾಮ್ ಬ್ಯಾಡ್ರಿ.
ಇಲ್ಲ ಮಾಡಲಕ್ಕ ಎಡ್ಡೆಡ್ ಹೋಗು
ಓ ನಮ್ ಕಡೆ ಅಲ್ಲಿ ಸುಮ್ ಮೇಸ್ತ್ರಿ ಅಂತ ಯಾರು ಹೋಗ್ಲತ್ತೀರಿ, ಒಂದೊಂದ್ ಐತಿ ಬುಟ್ಟಾಗ ನಾವು ಒಂದೊಂದ್ ಐತಿರಿ.
ಬುಟ್ಟ ಒಂದೊಂದು. ನಾವು ಅಂದ್ರ ಹೆಣ್ಮಕ್ಳು ಪಗಾರ್ಕನ ಕನ್ನಡ ಪಗಾರ ಕೊಡ್ತೀನಪ್ಪ ತೋಳತಿರತ್ತ
ಈಗ ಮಾಡ ಮಾ ಬ್ಯಾಡ್ರಿ ಈಗ ಅಂತ ಹೇಳ್ರಿ ಈಗ.
ಮಾಡಮಲ್ಲಕ್ಕೇನಾದ್ರು ಮತ್ತೆ ಏನಾದ್ರು ನಾಲ್ಕೈದು ಇಟ್ಟಂಗ್ ಬಾಳ ನಿಮ್ಗ.
ಏ ಅದ ಆಗಲ್ರಿ ಮಗ.
ಹೆಂಗ್ರು ತಮ್ಮದ್ರ?
ಎಲ್ಲ ನೀರ್ ಹೊಡೆದಿಟ್ರಿ, ಯಾರು ಹೋಗ್ಬೇಕ್ರಿ ಎಲ್ಲ?
ಏ ನೀರ್ ಹೊಡೆದಿಲ್ಲ ಅದಕ್ಕ.
ಏ ನೋಡ್ರಿ ಮತ್ತೆ ಈಗ ಹೇಳತ್ತಾರ ನೋಡ್ರಿ.
ಇಲ್ಲ ನೀರ್ ಹೊಡೆ ಇವತ್ ಕರೆಂಟ್ ಇಲ್ಲ ತಮ್ಮ. ನಮ್ಮ ಪಾರ ಸೂಸು ಮಾಡ್ಯಾರ ಒಂದ್ ಜರಾನಿ.
ಏ ಅದಕ್ಕೆ ಕನ್ನಡ ವಜ್ಜಿಗೆ ರೀ ಅದಕ್ಕೆ ಇವು.
ನೀರ್ ಹೋದ್ರ ಕಮ್ಮತ್ತಿತ್ತೇನು?
ಹಾ ಹಾ.
ಸೂಸು ಮಾಡಿದಕ್ಕೆ ಹೆಂಗದ ಇದು? ಏ ಆಯ್ತು ತಮ್ಮ, ಎರಡೆರಡು ಒಯ್ರಿ ಇರ್ಲಕ್ಕ.
ಈಗ ಇದು ನಾಷ್ಟ ತಗೊಂಬರ್ರಿ.
ಹಾ ಹೊಂಟ ಹುಡುಗ ತೊಂಬರ್ಲಕ್ ಹೋಗ್ಯಾನ.
ಹಾ ಹಂಗ ಹೇಳ್ರಮ್ಮ.
ಹ್ಮ್ ಹುಡುಗ ಸೂಸು ಮಾಡಿದಕ್ಕೆ ಹೆಂಗದ ಇದು?
ನೀವು ಸುಮ್ಮನೆ ತಲೆ ತಲೆ ತಿನ್ಬೇಡ್ರಿ ನಮಗೆ ಹೇಳ್ತೀನಿ ನಾ ಈಗ ಬಿಟ್ಟು ಹೋಗ್ತೀನಿ ನೋಡ್ರಿ.
ಏ ಇಲ್ಲಪ್ಪಿ ಮಾಡ್ರಿ ಮಾಡ್ರಿ ಮುಗಿಸ್ರಿ. ಅದು ನೀರ್ ಒಂದ್ ಜರ ಎರಡ್ ದಿನ ಕರೆಂಟ್ ಇಲ್ಲ ತಮ್ಮ, ಅದಕ್ಕ ಒಂದ್ ಜರ ಹುಡುಗ ಸೂಸು ಮಾಡ್ಯಾನ.
ಹಾ
ಆಯ್ತು ಹಾಕ್ ನೋಡ್ರಿ.
ಹಾ ಹಾಕ್ರಪ್ಪ, ನಿಮ್ಗೆ ಹ್ಯಾಂಗ ತಿಳಿದಂಗ ಹಾಕ್ರಿ. ಮತ್ ಲೇಬರ್ ಒಂದ್ ಸಿಗಲ್ಲಾಗ್ಯಾವ. ನೀವ್ ಅಂದಂಗೆ ಅಲ್ಲಿ ಹಾಕ್ರಿ.
ಹಾಕಮ್ರ ಹಾಕಾಕ್ ನೋಡ್ರಿ.
ಹಾ ಹಾಕ್ರಪ್ಪ ಹಾಕ್ರಿ.
ಬರ ನೀರ್ ಕುಡಿಯಂಬ.
ನಡಿ.
ಇನ್ನ ನಾನೇ ಒಂದ್ ಜರ ರಂಬಸ್ಬೇಕು ಇವಕ್ಕ ಅಂದ್ರೆ ಕೆಲ್ ಎಲ್ಲಿ ಹುಡುಗರು ಕೆಲಸನೂ ಚಲೋ ಮಾಡ್ತಾವ. ಯಾಕ ಜರ ಬೈದಿ ಸೀಟಿಗೆ ಹಚ್ಕೊಂಡ್ ಅಂತಾರ. ಏ ತಮ್ಮದೇರ ಬರ್ರಿ ಬರ್ರಿ ಬರ್ರಿ, ನೀರ್ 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 ಕುಡಿಯತ್ರಿ ಬರ್ರಿ.
ಹಾ ಬಂದ್ರಿ ಮಲಾರ, ಬಂದ್ರಿ ಬಂದ್ರಿ.
ಏ ಹೋಗ ಮರ ಹೋಗ ಕಡೆ.
ಏ ಅಪ್ಪಿ ನೀರ್ ಕುಡಿಯತ್ರಿ ಬರ್ರಿ.
ಏ ನಾನು ಏ ಇಲ್ಲ ಬೇಡ.
ಇಲ್ಲ ಹುಡುಗ ನಾಷ್ಟ ತಗೊಂಡ ಬರ್ರಿ. ಏ ತಮ್ಮದೇರ ಬರ್ರಿ ಬರ್ರಿ ಬರ್ರಿ, ನೀರ್ ಕುಡಿಯತ್ರಿ ಬಾ ತಮ್ಮ ಬರ್ರಿ. ಇಲ್ಲ ಬಾಳ ಕೆಲಸನೂ ಬಾಳ ಮಾಡಿರಿ ಅಂದ್ರ.
ಏ ಹೋಗ ಮರ ಮಾಲಕ್ ಬಂದ್ ಬಿಟ್ರ ಹೋಗ.
ಏ ಅಪ್ಪಿ ನೀರ್ ಕುಡಿಯತ್ರಿ ಬರ್ರಿ.
ಏ ಒಲ್ ನೀನ್ ಅಷ್ಟ ಏನ್ ಬೇಡ ಹೋಗ.
ಏ ಬರ್ರಿ ಬರ್ರಿ.
ಏ ಬರಲ್ಲ, ಹೋರಿ ಹೋರಿ ಕಡೆ.
ಇಲ್ಲ ಇಲ್ಲ
ಏ ಇಲ್ಲ ಇಲ್ಲ ಹೋಗ.
ಅಲ್ಲಿ ಹೋಗ್ ಕುಂದ್ರ ಹೋರಿ.
ಇಲ್ಲ ನೀರ್ ಕುಡಿಯತ್ರಿ ನೀರ್ ಕುಡಿ ತಮ್ಮದೇರ ನೀರ್ ಕುಡಿಯತ್ರಿ ಬರ್ರಿ.
ಹೋರಿ ಹೋರಿ, ನಮ್ ಕೆಲಸ.
ಏ ಹೋಗ್ ಹೋರಿ ಒಲ್ಲ ಹೋರಿ.
ಹೋರಿ ಹೋಗ್ ಕುಂದ್ರ ಹೋರಿ ಹೋರಿ.
ಹೋಯ್
ಎಂತ ಹುಚ್ಚ ಹುಡುಗರು ಓ ಇವು, ನೀರ್ ಕುಡಿ ಅಂದ್ರು ಕುಡಿಯಲ್ಲ.
ಹೋರಿ ಹೋರಿ.
ಏನಪ್ಪ ಇವು?
ಹೋರ ಕಡೆ.
ಅಲ್ಲ ನೀರ್ ಕುಡಿ ಅಂದ್ರು ನೀರ್ ಕುಡಿಯಲ್ಲ. ಎಂತ ಹುಚ್ಚ ಹುಡುಗರು ಇವು, ಬಿಸಿಲಾಗ ಹಂಗೆ ಮಾಡ್ಲಕತ್ತಾವ.
ಹೇಳವ್ರಿ ಮಲಗ.
ಬರ್ರಿ ಮೇಸ್ತ್ರಿ, ಏನ್ ನಿಮ್ ಹುಡುಗರು ಕೆಲಸನೇ ಮಾಡಲಾಗ್ಯಾವ?
ಏನ್ ಮತ್ತ?
ಎಂತ ಹುಡುಗರು ಹಿಡ್ಕೊಂಡ್ ಬಂದಿರಿ ನೀವು?
ಹೌದ್ರಾ?
ಏನು ಒಂದೊಂದ್ ಇಟ್ಟಂಗೆ ಹಾಕ್ತಾರ ನೋಡಿ ಹಂಗ.
ಏ ಚಿನಾಲ್ಕೆ
ಹೋರಪ್ಪ.
ನೀರ್ ಕುಡಿ ಅಂದ್ರ ನೀರ್ನು ಕುಡಿಯಲ್ಲ.
ನೀರು ಕುಡಿ.
ಹ್ಞೂ ರೀ ಹ್ಞೂ ರೀ.
ಕುಡಿಯಮ್ರಿ ಇಲ್ಲಿ.
ಏ ಹೆಂಗ ಮೇಸ್ತ್ರಿ ಇದು? ನಾ ಅಗ್ದಿ ಮಂಗಳಾರತಿ ಇಟ್ಟು ಕರೆದ್ರ ಬರ್ಲಿಲ್ಲ ಇವ್ರು, ನೀ ಚಿನಾಲ್ಕಿ ಅಂದಿದ್ ಕರೆದ ಹ್ಞೂ ಅಂದ್ರಲ್ಲ.
ನಾನು ಪ್ರೀತಿಯಿಂದ ತಿರ್ದಿನ ಅವರಿಗೆ.
ಏ ನೋಡು ನಮ್ಮ ಮಾಲಕ್ ಬರೋ ನೀರ್ ಕುಡಿಯತ್ ಹೇಳ್ತಾನ.
ಅಂದ್ರ ನಾನು ಹಿಂಗೆ ಅಂದ್ರೆ ಹೋಗಿದ್ದೆ ಇವ್ರಿಗೆ.
ಮತ್ತೆ ನೀ ಪ್ರೀತಿಯಿಂದ ಬದಲಿಲ್ಲ ಅವರಿಗೆ, ಅವ್ರಿಗೆ ಕುಡ್ದಿಲ್ಲ ನೀರ.
ಏ ತಮ್ಮದಾರ ನೀರ್ ಕುಡ್ರಿ ಹೋತಂದಿನ.
ಏ ಹಂಗ ಹೇಳ.
ಏ ಚಿನಾಲ್ಕೆ ಪಾಣಿ ಪಿಯಬೆ
ಆಯ್ತು ಆಯ್ತು ಕುಡಿತೀರಿ ಕುಡಿತೀರಿ.
ನೀ ಮರ್ಯಾದೆ ಹೆಂಗ್ ಕೊಡ್ಬೇಕಂದಂಗೈತಿ ಇವ್ರಿಗೆ.
ಹಾ
ಹೌದಾ?
ನೋಡಿದಿಲ್ಲ ಈ ಸಲ ಹೆಂಗ್ ಕುಡ್ಲಿಕತ್ತ ನೀರ?
ಹಾ ಏ ಬರಬರಿ ಅದ್ ಮೇಸ್ತ್ರಿ ನಾನು ಹ್ಮ್ ಹ್ಮ್ ಹ್ಮ್
ಹಿಂಗೆ ಕರಿ ಅವರಿಗೆ.
ತಗೋ.
ಅಂದ್ರೆ ಹಿಂಗ್ ಮರ್ಯಾದೆ ಕೊಡ್ಬೇಕಂದಂಗ ಆಯ್ತು. ಹೌದಾ? ಏನಪ್ಪ ಹಿಂಗ್ ಗೌರವ ಕೊಡ್ಬೇಕಂತ ಆಯ್ತು. ನಾ ಸುಮ್ಮನೆ ಇದ್ ಮಾಡ್ಕೆ ನಾ ರಾಂಗ್ನಾಗ ಒದರಿದ್ದೆ ಇರ್ತಾನ. ಈ ಗೌರವದಾಗ ಒದರ್ಬೇಕಂದಂಗ ಆಯ್ತು ಇವ್ರಿಗೆ. ಹೌದು, ಹ್ಮ್ ಆಯ್ತಾಯ್ತು.
ಮಸ್ತ್ ತಂದ್ಕೊಡ, ನಾ ಹೋಗಿತೀನಿ.
ಹಾ ಬೇ ಕೊಟ್ಟೆ.
ಏ ಚಿನ್ನಲಿಕೆ ಗೋಳೆ ತಂಡ ಕೊಡತ್ರಿ ಬರ್ರಿ.
ಓರೇ. ಹಾ, ಬಂದ ಇಡು, ಅಲ್ಲೇ ಇಡು. ತಂಡ ತಂದ್ರ ಮಲಗ್ರು.
ಏ ತಗೊಂಡ್.
ಏ ಚಿನ್ನಲಿಕೆ, ತಂಡ ಕುಡಿ.
ಹಾ.
ಆಯ್ತು ಆಯ್ತ್ರಿ.
ಕುಡ್ರಿ ಇಬ್ರು ಇಬ್ರು ಅರ್ಧ ಕುಡ್ರಿ.
ಏ ಮಾಲಕ್ರು ತಂದಾರ.
ಏ ಮಾಲಕರು ಮನ ತಂದಾರಿ.
ಹ್ಮ್
ಹಾ ರೀ.
ಏ
ಕುಡ್ರಿ ಕುಡ್ರಿ.
ಹಾ, ಮನಗರು
ಮಾಲಕ್ರು ಚಲೋ ಅವ್ರ.
ಕುಂದ್ರ ಉಗ ಒಂದ್ ಜರ ನ್ಯಾಳಿ ಕುಂದ್ರಿ.
ಮಾಲಕರು. ಎಲ್ಲಿ ಕೊಡಾಮ?
ನ್ಯಾಳಿ ಕೂತಿಕೆ ಚಿನ್ನಲಿಕೆಗಳು ಇಬ್ರು ಕುಡ್ರಿ.
ಹಾ,
ಹಾ ಹಾ ರೀ ಮಾಲಕ್, ಆಯ್ತು ಆಯ್ತ್ರಿ.
ಹಾ ಹ್ಮ್
ನಡಪಿ ಕುಂದ್ರಂ ಬಾ ಇಲ್ಲಿ.
ಬಾ.
ಬಾ.
ನಿಮ್ಗೆ ಇಟ್ಟು ಗೌರವದಿಂದ ಮರ್ಯಾದೆಯಿಂದ ಕರಿಬೇಕಂದಂಗ ಆಯ್ತು.
ಹ್ಞೂ ರೀ ಮಾಲಕ್ರ.
ಮಾಲಕರು ಹಂಡ ತಂದಾರ, ಬಾ ಕುಂದ್ರಂ.
ಹ್ಮ್ ಕುಡ್ರಿ ಕುಡ್ರಿ. ಕುಡಿದ ಕೇಳಿ ಹಾಕ್ಬಿಡ್ರಿ ಒಟ್ಟು.
ಹಾ ಹ್ಞೂ ರೀ.
ಹಾ.
ಏಪಿ.